Hi friends, welcome back to my YouTube channel S S Creations. ನಾನು ಗಣೇಶ ಮತ್ತು ಗೌರಿ ಹಬ್ಬದ ವಿಶೇಷವಾಗಿ ಸಿಹಿ ತಿನಿಸುಗಳನ್ನೆಲ್ಲ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಅದೇ ಥರ ಲಾಸ್ಟ್ ವೀಡಿಯೋದಲ್ಲಿ ಉಂಡೆ ಯಾವ ಥರ ಮಾಡೋದು ಅಂತ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ಚಕ್ಲಿ ಮತ್ತು ಕರ್ಜಿಕಾಯಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ. ಲಾಸ್ಟ್ ವಿಡಿಯೋ ಇನ್ನೂ ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಚಕ್ಲಿ ಮತ್ತು ಕರ್ಜಿಕಾಯಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಚಕ್ಲಿಗೆ ನಾವೇನು ಮಾಡಬೇಕು ಅಂದರೆ ಹಿಟ್ಟನ್ನು ಮಾಡಿಸ್ಕೊಂಬರ್ಬೇಕಾಗತ್ತೆ. ಆ ಹಿಟ್ಟು ಮಾಡಲಿಕ್ಕೆ ಏನೇನು ಬೇಕಾಗುತ್ತೆ ಅಂದರೆ ನಾನು ಎರಡು ಕೆ ಜಿಯಷ್ಟು ಅಕ್ಕಿನ ಹುರ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಕೆ ಜಿಯಷ್ಟು ಹುರ್ಗಡ್ಲೆ ಒಂದು ಕೆ ಜಿ ತೊಗೊಳ್ಬೇಕಾಗುತ್ತೆ. ಅದನ್ನೇನು ಹುರ್ಕೊಳ್ಳೋದು ಬೇಡ. ಒಂದು ಹಿಡಿಯಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಹೆಸರುಬೇಳೆ, ಒಂದು ಹಿಡಿಯಷ್ಟು ಉದ್ದಿನಬೇಳೆ, ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ. ಖಾರ ಎಷ್ಟು ಬೇಕು ನಿಮಗೆ ನೋಡಿಕೊಂಡು ಒಣಮೆಣ್ಸಿನ್ಕಾಯಿ ಹುರ್ದು ಹಾಕ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಕಾಳು ಮೆಣಸಿರುತ್ತಲ್ಲ ಅದು, ಇದಿಷ್ಟನ್ನು ಹಾಕಿ ನಾವು ನೀಟಾಗಿ ಹಿಟ್ಟು ಮಾಡಿಸ್ಕೊಂಬರ್ಬೇಕು. ಹಿಟ್ಟು ಮಾಡಿಸ್ಕೊಂಬಂದಾದಮೇಲೆ ಇದಕ್ಕೆ ಬೆಣ್ಣೆ ಮತ್ತು ಡಾಲ್ಡನ ಒಂದು ಚಿಕ್ಕ ಬಾಣಲಿಯಲ್ಲಿ ಹಾಕಿ ನೀಟಾಗಿ ಕಾಯಿಸ್ಕೊಳ್ಬೇಕು. ಅದಾದಮೇಲೆ ಒಂದು ದೊಡ್ಡ ಬೇಸನ್ ತೊಗೊಬೇಕಾಗತ್ತೆ. ಅದಕ್ಕೆ ನಾವು ಮಾಡಿ ಇಟ್ಕೊಂಡಿರ್ತೀವಲ್ಲ ಹಿಟ್ಟು, ಅದನ್ನು ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ, ಸಣ್ಣ ಕಾಳು, ಆಮೇಲೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು ಮತ್ತು ಕಾಯಿಸಿಟ್ಕೊಂಡಿರ್ತೀವಲ್ಲ ಬೆಣ್ಣೆ ಮತ್ತು ಡಾಲ್ಡ, ಅದು ಎಲ್ಲ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊಬೇಕಾಗುತ್ತೆ. ಕಲಿಸ್ಕೊಬೇಕಾದ್ರೆ ನೀವು ನೋಡ್ಕೊಳ್ಳಿ, ಅದು ತುಂಬ ಮೆತ್ತಗೂ ಕಲಿಸ್ಕೊಬಾರ್ದು, ತುಂಬ ಗಟ್ಟಿಗೂ ಕಲಿಸ್ಕೊಬಾರ್ದು. ಹಿಂಗೆ ಮುಟ್ಟಿದ್ರೆ ಅದು ಪುಡಿ ಪುಡಿ ಆಗಬೇಕಿಟ್ಟು, ಆ ಥರ ಕಲಿಸ್ಕೊಬೇಕು ನೀವು. ಇಲ್ಲಾಂದರೆ ಅದು ತುಂಬ ಗಟ್ಟಿ ಅನಿಸುತ್ತೆ, ತಿನ್ನೋಕ್ಕೆ ಚೆನ್ನಾಗಿ ಅನಿಸಲ್ಲ. ನೀವು ಇದಕ್ಕೆ ಬೆಣ್ಣೆ ಎಷ್ಟು ಹಾಕ್ತೀರೋ ಅಷ್ಟು ಕ್ರಂಚಿ ಕ್ರಂಚಿಯಾಗಿ ಬರುತ್ತೆ ಚಕ್ಲಿ. ಸೊ ಬೆಣ್ಣೆನೂ ಕಾಸ್ಕೊಂಡು ಹಾಕ್ಕೊಬೇಕಾಗುತ್ತೆ. ಆಮೇಲೆ ಜೀರಿಗೆ ಪುಡಿನೂ ಅಷ್ಟೇ. ಜೀರಿಗೆ ಪುಡಿ ಕೆಲವೊಬ್ಬರು ಹಾಕ್ಕೊತಾರೆ, ಕೆಲವೊಬ್ಬರು ಗ್ರೈಂಡ್ ಮಾಡಿಸ್ಕೊಳ್ಳೋಕೆ ಹಿಟ್ಟು ತೊಗೊಂಡು ಹೋಗ್ತಾರಲ್ಲ, ಅವಾಗೆ ಜೀರಿಗೆ ಪುಡಿ ಜಾಸ್ತಿ ಹಾಕಿರ್ತಾರೆ. ಅದು ಆದಮೇಲೆ ಈ ಥರ ಚಕ್ಲಿ ಒಳ್ಳಿಗೆ ಸ್ವಲ್ಪ ನೀಟಾಗಿ ತುಪ್ಪ ಇಲ್ಲ ಎಣ್ಣೆನ ಸವರ್ಕೊಂಡು ಹಿಟ್ಟನ್ನು ಅದ್ರೊಳಗೆ ಹಾಕಿ ನಾದ್ಕೊಬೇಕು ನೀಟಾಗಿ. ನಾದಿ ಹಿಟ್ಟನ್ನು ಅದ್ರೊಳಗೆ ಹಾಕಿ ಸೊ ಸ್ವಲ್ಪನೇ ಎಣ್ಣೆ ಕಾದ್ಮೇಲೆ ನೀವು ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಚಕ್ಲಿನ ಹಾಕ್ಕೊಳ್ಬೇಕಾಗತ್ತೆ. ಅದು ಹಾಕ್ಕೊಂಡಾದ್ಮೇಲೆ ಎರಡು ಸೈಡು ನೀಟಾಗಿ ಲೋ ಫ್ಲೇಮಲ್ಲೇ ನೀವು ಕರ್ಕೊಳ್ಬೇಕು, ಇಲ್ಲಾಂದರೆ ಒಳಗಡೆ ಎಲ್ಲ ನೀಟಾಗಿ ಬೆಂದಿರೋದಿಲ್ಲ ಚಕ್ಲಿ. ಸೊ ಲೋ ಫ್ಲೇಮಲ್ಲೇ ನೀಟಾಗಿ ಎರಡು ಕಡೆಯೂ ಫ್ರೈ ಮಾಡ್ಕೊಳ್ಳಿ. ಅದು ಆದಮೇಲೆ ಚಕ್ಲಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ, ಆವಾಗ ನೀವು ತೆಗಿಬೇಕಾಗುತ್ತೆ. ತುಂಬ ಏರಾಗೂ ಕರಿಬೇಡಿ, ಸೀದಂಗಾಗುತ್ತೆ, ತಿನ್ನೋಕ್ಕೆ ಸರಿ ಆಗೋದಿಲ್ಲ. ಸೊ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನ ಉರಿಯಲ್ಲೇ ಕರಿಬೇಕಾಗತ್ತೆ. ನೋಡಿದ್ರಲ್ವ ಚಕ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಬಾಯಲ್ಲಿ ಇಟ್ಟರೆ ಹಂಗೆ ಕರಮ್ ಕರಮ್ ಅಂತ ಅನಿಸುತ್ತೆ ತಿನ್ನಬೇಕಾದ್ರೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಮನೆಯಲ್ಲೇ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಚಕ್ಲಿ ಮಾಡ್ಕೊಬೋದು. ಸುಮ್ಮನೆ ಔಟ್ಸೈಡಿಂದ ತಂದು ತಿಂದರೆ ಹೆಲ್ತಿಗೆ ಕೂಡ ಒಳ್ಳೆಯದಲ್ಲ.
ಇವಾಗ ಕರ್ಜಿಕಾಯಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು, ಅದಕ್ಕೆ ಒಂದು ಬೌಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು, ಹಾಗೆ ಕಲಿಸ್ಕೊಳ್ಳೋದಕ್ಕೆ ನೀರು ಎಷ್ಟು ಬೇಕು ನೋಡ್ಕೊಂಡು ಕಲಿಸ್ಕೊಳ್ಳಿ. ಅವಾಗವಾಗ ಸ್ವಲ್ಪ ನೀರು ಹಾಕಿ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಇದು ಚಪಾತಿ ಹಿಟ್ಟಿನ ಅದಕ್ಕೆ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ಇದನ್ನು ಕಲಸಾದ್ಮೇಲೆ ಒನ್ ಅವರು ನೆನ್ಕೊಳಕ್ಕೆ ಬಿಡಬೇಕು. ನೆನ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಆಲ್ರೆಡಿ ಕರ್ಜಿಕಾಯಿ ಒಳಗೆ ಫಿಲ್ ಮಾಡೋಕ್ಕೆ ಬೇಕಾಗಿರುವಂಥ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ಸೊ ಅದನ್ನು ಹಾಗೆ ಹೇಳ್ತಾ ಇದ್ದೀನಿ. ಫಸ್ಟು ಒಣಕೊಬ್ಬರಿನ ತುರ್ಕೊಳ್ಬೇಕು, ಆಮೇಲೆ ಶೇಂಗಾನ ಹುರ್ಕೊಳ್ಬೇಕಾಗತ್ತೆ. ಶೇಂಗಾ ನೀಟಾಗಿ ಹುರ್ಕೊಂಡು ಅದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಡಿಸಿ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಬೇಕು ತರಿ ತರಿಯಾಗಿ. ಹಾಗೆ ಒಣಕೊಬ್ಬರಿನೂ ಅಷ್ಟೇ ಲೈಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಕಡಲೆ ಪೌಡರು, ಕಡಲೆನ ಫುಲ್ಲು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಕಡಲೆ ಪೌಡರು, ಆಮೇಲೆ ಸಕ್ಕರೆ, ಶುಂಠಿ ಮತ್ತು ಏಲಕ್ಕಿ ಪೌಡರು, ಇದಿಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಪೌಡರು ರೆಡಿ ಆಗುತ್ತೆ. ಇವಾಗ ಮೈದಾ ಹಿಟ್ಟು ನೀಟಾಗಿ ನೆಂದಿರುತ್ತೆ. ನಾವು ಅದನ್ನು ಚಿಕ್ಕ ಚಿಕ್ಕ ಉಂಡೆಗಳ ಥರ ಮಾಡ್ಕೊಂಡು ಲಟ್ಸ್ಕೊಬೇಕಾಗತ್ತೆ. ಲಟ್ಸ್ಕೊಬೇಕಾದ್ರೆ ಸ್ವಲ್ಪ ಮೈದಾ ಹಿಟ್ಟಲ್ಲೇ ಲಟ್ಸ್ಕೊಬೇಕು, ಇಲ್ಲಾಂದರೆ ಅಕ್ಕಿ ಹಿಟ್ಟು ಯೂಸ್ ಮಾಡ್ಕೊಬೋದು. ನೀಟಾಗಿ ರೌಂಡ್ ಶೇಪಲ್ಲಿ ಲಟ್ಸ್ಕೊಂಡಾದಮೇಲೆ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕರ್ಜಿಕಾಯಿನ ರೆಡಿ ಮಾಡ್ಕೊಳ್ಬೋದು. ಆ ಎಲೆ ಕರ್ಜಿಕಾಯಿ ಲಟ್ಟಿಸ್ಕೊಂಡಿರ್ತೀವಲ್ಲ, ಅದನ್ನು ತೊಗೊಂಡು ಅದರೊಳಗೆ ರೆಡಿ ಮಾಡಿ ಇಟ್ಕೊಂಡಿರುವಂಥ ಪೌಡರ್ನ ಉದ್ದಿಟ್ಕೊಂಡಿರುವಂಥ ಎಲೆಯಲ್ಲಿ ಆ ಪೌಡರ್ನ ಹಾಕಬೇಕಾಗತ್ತೆ. ನೋಡ್ಕೊಳ್ಳಿ, ತುಂಬ ಜಾಸ್ತಿ ಪೌಡರ್ ಹಾಕ್ಬಾರ್ದು, ಅದು ಹೊರಗಡೆ ಎಲ್ಲ ಬರುತ್ತೆ. ಎಣ್ಣೆ ಒಳಗೆ ಕರಿಬೇಕಾದರೂ ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆ ಎಲೆಗೆ ಸುತ್ತ ನಾವು ಹಾಲನ್ನು ನೀಟಾಗಿ ಹಚ್ಕೊಳ್ಬೇಕಾಗುತ್ತೆ. ಹಾಲು ಅಥವಾ ನೀರು ಹಚ್ಕೊಂಡು ಅದನ್ನು ನೀಟಾಗಿ ಇದು ಗ್ಯಾಪ್ ಎಲ್ಲೂ ಕಾಣದಿರೋ ಥರ ನೀಟಾಗಿ ಮರ್ಚ್ಕೊಳ್ಬೇಕಾಗುತ್ತೆ. ಎಲ್ಲ ಕಡೆಯೂ ನೀಟಾಗಿ ಪ್ರೆಸ್ ಮಾಡ್ಕೊಬೇಕು. ಪ್ರೆಸ್ ಮಾಡ್ಕೊಂಡಾದಮೇಲೆ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಸಣ್ಣ ಉರಿಯಲ್ಲೇ ಎರಡು ಕಡೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ಥರ ಹುರ್ಕೊಳ್ಬೇಕಾಗುತ್ತೆ. ಇಷ್ಟು ಮಾಡಿದ್ರೆ ಕರ್ಜಿಕಾಯಿ ರೆಡಿ ಆಗುತ್ತೆ. ಸಿಂಪಲ್ಲಾಗಿ ಹೆಲ್ದಿಯಾಗಿ ಮನೆಯಲ್ಲೇ ಯಾವ ಥರ ಚಕ್ಲಿ ಮತ್ತು ಕರ್ಜಿಕಾಯಿ ಮಾಡೋದು ಅಂತ ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನೀವು ಒಂದು ಸಲ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.